Welcome to my channel housewife Usha. ಶಿವನು ನಾಗಿಣಿಯ ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ಪಾರ್ವತಿಯು ಕೈಲಾಸದಲ್ಲಿ ಇರುತ್ತಾರೆ. ಒಂದು ಲಿಂಗವನ್ನು ಇಟ್ಟು ಶಿವ ಭಕ್ತರಾಗಿರ್ತಕ್ಕಂಥ ಪೂಜಾರಿ ಒಬ್ಬರು ಆ ಲಿಂಗಕ್ಕೆ ದೇವಸ್ಥಾನವೊಂದು ಕಟ್ಟಿಸಿ ಕಾಡಿನಲ್ಲಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ಕಾಡಿನಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾಗ ಒಬ್ಬ ನಾಗಿಣಿ ಬರುತ್ತಾಳೆ. ಆ ನಾಗಿಣಿ ಬಂದು ಆ ಲಿಂಗಕ್ಕೆ ಒಡೆಯುವುದು, ಶಾಪವನ್ನಿಡುವುದು, ನಮ್ಮ ತಂದೆ ತಾಯಿಯನ್ನ ಕೊಂದು ಬಿಟ್ಟೆ ಅಂತೇಳಿ ತುಂಬಾ ನೋವಿನಲ್ಲಿ ಇರುತ್ತಾಳೆ. ಆಗ ನೋವಿನಲ್ಲಿ ಇದ್ದಾಗ ಪೂಜಾರಿ ಬರುತ್ತಾನೆ. ಯಾರು ತಾಯಿ, ನೀನು ಏಕೆ ಶಿವನನ್ನ ಈ ತರ ಧ್ವಂಸ ಮಾಡುತ್ತಿದ್ದೀಯಾ, ಶಿವನ ಲಿಂಗಕ್ಕೆ ಏಕೆ ಒಡೆಯುತ್ತಿದ್ದೀಯಾ ಅಂತ ಕೇಳುತ್ತಾನೆ. ನಮ್ಮ ತಂದೆ ತಾಯಿಗೆ ಕೊಲೆ ಮಾಡಿದ ಲಿಂಗ ಇದು ಶಿವನು. ನಾನು ಶಿವನಿಗೆ ಶಾಪ ನೀಡುತ್ತೇನೆ, ನಮ್ಮ ತಂದೆ ತಾಯಿಯನ್ನ ಈ ತರ ಮಾಡಿದರು ಅಂತ ಹೇಳುತ್ತಾನೆ. ಆಗ ಹೇಳಿದ ಮೇಲೆ ಆಗ ಪೂಜಾರಿಯು ಹೇಳುತ್ತಾನೆ, ನೀನು ತಪ್ಪು ತಿಳಿದಿದ್ದೀಯ ಮಗಳೇ, ನಿಮ್ಮ ತಂದೆ ತಾಯಿಯು ಕಾಡಿನಲ್ಲಿ ಓಡಾಡಿಕೊಂಡು ಈ ಶಿವಲಿಂಗಕ್ಕೆ ಪೂಜೆಯನ್ನು ಮಾಡುತ್ತಿದ್ದರು. ಆಗ ನಾನು ಈ ಶಿವಲಿಂಗದ ಪೂಜಾರಿ ಆಗಿದ್ದೆ. ಈ ದೇವಸ್ಥಾನದಲ್ಲಿ ಪೂಜೆ ಮಾಡುವಾಗ ನಿಮ್ಮ ತಂದೆ ತಾಯಿ ಇಬ್ಬರು ಬಂದು ಪೂಜೆಯನ್ನು ಮಾಡಿಸುತ್ತಿದ್ದರು. ಅವರಿಬ್ಬರು ತುಂಬಾ ಸಂತೋಷವಾಗಿದ್ದರು. ನಿಮ್ಮ ತಾಯಿ ಗರ್ಭಿಣಿಯಾಗಿದ್ದರು, ನೀನು ಹೊಟ್ಟೆಯಲ್ಲಿ ಇದ್ದೆ. ಆಗ ನನ್ನ ಹತ್ರ ಬಂದು ಶಿವಲಿಂಗದ ಭರತನಾಟ್ಯ ಮಾಡುತ್ತಾ ಶಿವನನ್ನ ಬೇಡುತ್ತಾ ಪೂಜೆಯನ್ನು ಮಾಡುತ್ತಿದ್ದರು. ಆದರೆ ಇಲ್ಲೇ ಇರ್ತಕ್ಕಂಥ ಯಾರೋ ಇಬ್ಬರು ಕದಿಮರು ಬಂದು ನಾಗಿಣಿಯನ್ನು ಎತ್ತಿಕೊಂಡು ಹೋಗಲು ಮಾಡಿದರು. ಆದರೆ ನಾಗಿಣಿ ಎತ್ತಿಕೊಳ್ಳಲು ಬಂದಾಗ ನಿಮ್ಮ ತಂದೆ ತಾಯಿ ಹೋಗಿ ಅವರಿಗೆ ಕಚ್ಚಲು ಹೋದರು. ಅವರು ನಿಮ್ಮ ತಂದೆ ತಾಯಿಯನ್ನು ಒಡೆದು ಹಾಕಿದರು. ಆಗ ಶಿವನಿಗೆ ತುಂಬ ಕೋಪವಾಯಿತು. ಆಗ ಕೋಪ ಬಂದಾಗ ಶಿವನು ಪ್ರತ್ಯಕ್ಷರಾಗಿ ಅವರಿಬ್ಬರನ್ನ ಧ್ವಂಸವನ್ನು ಮಾಡಿದ, ಬೂದಿಯನ್ನು ಮಾಡಿದ. ಅವರು ಸುಟ್ಟು ಬೂದಿಯಾದರು. ಆಗ ನಿಮ್ಮ ತಂದೆ ತಾಯಿ ಹೇಳಿದರು, ನಿಮಗೆ ಒಳ್ಳೆಯದು ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ 100 ವರ್ಷ ಬದುಕಿ ಅಂತ ಹೇಳಲು ಶಿವ ಹೇಳಿದ. ಆದರೆ ನಿಮ್ಮ ತಂದೆ ತಾಯಿ ಯಾವಾಗಲೂ ನಾವು ನಿಮ್ಮ ಜೊತೆನೇ ಇರುತ್ತೇವೆ ಶಿವ, ನಮಗೆ ಬೇಡ, ಭೂಮಿ ಮೇಲೆ ನಾವಿರುವುದಿಲ್ಲ ಅಂತ ಹೇಳಿ ನೀನು ಹುಟ್ಟಿದ ಮಗುವನ್ನು ನನ್ನ ಕೈಯಲ್ಲಿ ಕೊಟ್ಟು ಹೊರಟು ಹೋದರು ನಿಮ್ಮ ತಂದೆ ತಾಯಿ. ಹಾಗೆ ಶಿವನು ಅವರನ್ನ ಕರೆದುಕೊಂಡು ಹೋದರು. ಶಿವ ಯಾವತ್ತಿಗೂ ತಪ್ಪು ಮಾಡಿಲ್ಲ. ಆ ಶಿವನು ಎಷ್ಟೇ ಹೇಳಿದರೂ ಅವರು ನಿಮ್ಮ ತಂದೆ ತಾಯಿ ಕೇಳಲಿಲ್ಲ ಅಂತ ನಾಗಿಣಿಗೆ ಆ ಪೂಜಾರಿ ತಿಳಿಸಿ ಹೇಳಿದ. ಹೌದಾ ಸ್ವಾಮಿ, ನನಗೆ ಇದೆಲ್ಲ ಗೊತ್ತಿಲ್ಲ, ಆದರೆ ನನಗೆ ಯಾರೋ ಹೇಳಿದರು ನಿಮ್ಮ ತಂದೆ ತಾಯಿಯನ್ನ ಸಾಯಿಸಿದ್ದು ಶಿವನೇ ಅಂತ. ಅದಕ್ಕೆ ನಾನು ಶಿವನನ್ನು ಯಾವಾಗಲೂ ದ್ವೇಷವನ್ನು ಮಾಡುತ್ತಿದ್ದೆ. ಶಿವನನ್ನ ಇನ್ನು ಮೇಲೆ ಪೂಜೆಯನ್ನು ಮಾಡುತ್ತೇನೆ. ತುಂಬ ನಾನು ಶಿವನನ್ನ ವರಗಳನ್ನು ಕೇಳುತ್ತೇನೆ. ನಮ್ಮ ತಂದೆ ತಾಯಿಯಲ್ಲಿ ಇದ್ದಾರೆ ಅಂತ ನಾನು ವರವನ್ನು ಕೇಳುತ್ತೇನೆ ಅಂತ ಆಗ ನಾಗಿಣಿ ಹೇಳಿದಳು. ಆಗ ಅಲ್ಲಿ ಇರ್ತಕ್ಕಂಥ ಪೂಜಾರಿಯು ತಿಳಿಸಿ ಹೇಳಿದನು. ಆಗ ನಾಗಿಣಿ ನಾಮಸ್ಮರಣೆ ಮಾಡುತ್ತಾ ಒಂಟಿ ಕಾಲಲ್ಲಿ ನಿಂತುಕೊಂಡು ಶಿವನ ಧ್ಯಾನವನ್ನು ಮಾಡುತ್ತಾ ಇದ್ದಳು. ಆಗ ಶಿವನ ದೇವಸ್ಥಾನದಲ್ಲಿ, ಆ ಲಿಂಗ ದೇವಸ್ಥಾನದಲ್ಲಿ ಆ ಥರ ಪ್ರದಕ್ಷಿಣೆ ಮಾಡೋದು ನೋಡಿ ಕೈಲಾಸದಲ್ಲಿ ಶಿವನು ಪಾರ್ವತಿ ಮಾತನಾಡಿದ್ದರು. ಕಠೋರವಾದ ತಪಸ್ಸನ್ನು ಮಾಡುತ್ತಿದ್ದಾಳೆ. ಅವರ ತಂದೆ ತಾಯಿಯನ್ನು ಕೇಳಿದರೆ ನಾವು ಏನು ಹೇಳುವುದು? ಅವರ ತಂದೆ ತಾಯಿ ಸತ್ತು ಹೋದರು ಅಂತ ಹೇಗೆ ಹೇಳುವುದು? ಕೇಳುತ್ತಾಳೋ ಏನೋ ಅಂತ ಹೇಳಿ ಶಿವ ಪಾರ್ವತಿಯು ಮಾತನಾಡಿಕೊಳ್ಳುತ್ತಾರೆ. ಆಗ ಮಾತನಾಡಿಕೊಂಡಾಗ ಆಗ ಗಣೇಶ ಹೇಳುತ್ತಾನೆ, ತುಂಬ ಶಕ್ತಿಗಳಿದ್ದರೆ ಇಲ್ಲಿ ನಮ್ಮ ಕೈಲಾಸಕ್ಕೆ ಬರುವುದಕ್ಕೆ ಆಗುವುದಿಲ್ಲ. ಆದರೆ ಶಕ್ತಿ ಇಲ್ಲದೆ ಮಾಡಿದರೆ ಹೇಗೆ ಬರುತ್ತಾಳೆ? ಬರುವುದೇ ಇಲ್ಲ ಅಂತ ಹೇಳುತ್ತಾನೆ ಗಣೇಶ. ಆದರೆ ಶಿವ ಹೇಳುತ್ತಾನೆ, ಒಳ್ಳೆ ಕೆಲಸ ಮಾಡಿದೆ ಗಣೇಶ, ಎಷ್ಟು ಬುದ್ಧಿವಂತ ನೀನು ಗಣೇಶ ಅಂತ ಹೇಳುತ್ತಾರೆ. ಆಗ ನಾಗಿಣಿ ಆ ಥರ ಕಠೋರವಾದ ತಪಸ್ಸನ್ನು ಮಾಡಿ ಆಗ ಪಾರ್ವತಿ ದೇವಿಯು ಒಂದು ವೇಷವಾಕಿಕೊಂಡು ಬರುತ್ತಾಳೆ. ವೇಷವಾಕಿಕೊಂಡು ಬಂದು, ಅಯ್ಯೋ ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ನಾಗಿಣಿಯನ್ನು ಭಂಗವನ್ನು ಮಾಡುತ್ತಾಳೆ. ಅಯ್ಯೋ ಯಾರೋ ಹೆಂಗಸು ಅಳುತ್ತಿದ್ದಾಳಲ್ಲ, ಅವರ ಕಷ್ಟಗಳೇನು ಕೇಳೋಣ ಅಂತೇಳಿ ಭಂಗ ಮಾಡಿ ಕೇಳಲು ಹೋಗುತ್ತಾಳೆ. ಆಗ ತಪಸ್ಸನ್ನು ನಿಲ್ಲಿಸಲು ಈ ಥರ ಮಾಡುತ್ತಾರೆ. ಆಗ ಪಾರ್ವತಿ ದೇವಿ, ನನಗೆ ತುಂಬ ಕಾಲು ಕೈ ನೋಯ್ತಾ ಇದೆ, ಓಡಾಡಲು ಆಗುತ್ತಿಲ್ಲ, ನನ್ನನ್ನು ಎತ್ತಿ ಓಡಾಡಿಸಮ್ಮ ಅಂತ ಹೇಳುತ್ತಾಳೆ. ಆಗ ಪಾರ್ವತಿ ದೇವಿಯನ್ನ ನಿಲ್ಲಿಸಿ ಓಡಾಡಿಸುತ್ತಾಳೆ, ತಲೆ ಮೇಲೆ ಕೈಗಳೆಲ್ಲ ಇಡುತ್ತಾಳೆ. ಆಗ ಎಲ್ಲ ವಾಸಿ ಆಯಿತು, ನಾನು ಹೋಗುತ್ತೇನೆ ಅಂತ ಹೋಗುತ್ತಾಳೆ ಪಾರ್ವತಿ. ಆಗ ಈ ಥರೆಲ್ಲ ಮಾಡಿದ ಮೇಲೆ ಗಣೇಶ ಅಂದುಕೊಳ್ಳುತ್ತಾನೆ, ಅಮ್ಮ ಶಕ್ತಿಗಳೆಲ್ಲ ಇದ್ದರೆ ಮತ್ತೆ ಬಂದು ಕೇಳುತ್ತಾಳೆ, ಶಕ್ತಿ ಇಲ್ಲದೆ ಮಾಡಬೇಕು ಅಂತ ಹೇಳಿ ಒಂದು ಮಗುವಿನ ರೂಪದಲ್ಲಿ ಗಣೇಶ ಭೂಲೋಕಕ್ಕೆ ಬರುತ್ತಾನೆ. ಆ ಕಾಡಿಗೆ ಬಂದು ಆಗ ನಾಗಿಣಿಯನ್ನು ಮಾತಾಡಿಸುತ್ತಾನೆ. ನನಗೆ ಯಾರೂ ಇಲ್ಲ, ತಂದೆ ತಾಯಿಯೂ ಯಾರೂ ಇಲ್ಲ, ನನ್ನನ್ನು ಕಾಪಾಡಕ್ಕ ಅಂತ ಕೇಳುತ್ತಾನೆ ಗಣೇಶ. ಯಾರಪ್ಪ ನೀನು, ಏನು ನಿನಗೆ ಕಷ್ಟ ಅಂತ ಹೇಳುತ್ತಾನೆ. ನನಗೆ ವಿಚಿತ್ರವಾದ ಕಾಯಿಲೆಗಳಿವೆ, ನನಗಾದಷ್ಟು ಶಕ್ತಿಗಳನ್ನು ಕೊಡಬೇಕು. ಯಾರು ನನಗೆ ಅವರಲ್ಲಿರ್ತಕ್ಕಂಥ ಶಕ್ತಿ ನನಗೆ ಕೊಡುತ್ತಾರೋ ಆ ಕಾಯಿಲೆಗಳೆಲ್ಲ ವಾಸಿಯಾಗುತ್ತದೆ ಅಂತ ಹೇಳುತ್ತಾನೆ. ಆಗ ನಾಗಿಣಿ ಹೇಳುತ್ತಾಳೆ, ನನಗೆ ತುಂಬ ಶಕ್ತಿಗಳಿವೆ, ನಾನು ನಿನಗೆ ಕೊಡುತ್ತೇನೆ, ನನಗೇನು ಬೇಡ, ನನಗೆ ಶಿವನ ಭಕ್ತಳಾದರೆ ಸಾಕು ನಾನು ಅಂತ ಅಂದುಕೊಂಡು ಎಲ್ಲ ಶಕ್ತಿಗಳನ್ನು ಕೊಟ್ಟು ಬಿಡುತ್ತಾಳೆ. ಆಗ ಕೊಟ್ಟು ಬಿಟ್ಟ ಮೇಲೆ ಗಣೇಶ ಹೊರಟು ಹೋಗುತ್ತಾನೆ. ಆಗ ಕೈಲಾಸಕ್ಕೆ ಬರುತ್ತಾ ಇರುತ್ತಾಳೆ ನಾಗಿಣಿ. ಆದರೆ ತುಂಬ ಚಳಿ ಗಾಳಿ ಎಲ್ಲ ಬಂದು ಬರೋದಕ್ಕೆ ಆಗುವುದಿಲ್ಲ. ಶಿವ, ನನಗ್ಯಾಕೆ ಈ ಕಷ್ಟಗಳನ್ನು ಕೊಡುತ್ತಿದ್ದೀಯಾ? ನಮ್ಮ ತಂದೆ ತಾಯಿಯನ್ನ ತೋರಿಸು ಅಂತ ಹೇಳಿ ನಾಗಿಣಿ ಅಲ್ಲೇ ಎದ್ದು ಬಿಡುತ್ತಾಳೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.